ಮತ್ತು ಇನ್ನೋವೇಟಿವ್ ಸ್ಪಿರಿಚುವಲ್ ಫೌಂಡೇಶನ್ ಯಶಸ್ವಿ ಭವ ಅನ್ನೋ ಒಂದು ಕಾರ್ಯಸಿದ್ಧಿ ಯೋಗ 6ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾರೆ. ಪ್ರತಿ ವರ್ಷ ನೀವು ಇದೇ ಪ್ರದೇಶದಲ್ಲಿ ಮಾಡ್ತೀರಾ?
ಹೌದು ಸರ್.
ಈ ವರ್ಷ ಕೂಡ ಇಲ್ಲೇ ಮಾಡ್ತಾ ಇದ್ದೀರಾ. 6ನೇ ವರ್ಷದ ವಾರ್ಷಿಕೋತ್ಸವದ ವಿಶೇಷತೆ ಏನು ಸರ್?
ನಮಸ್ತೆ, ಯಶಸ್ವಿ ಭವ. ಇದು ಕಾರ್ಯಸಿದ್ಧಿ ಯೋಗದು 6th anniversary function. ನಾವು 2019ನೇ ವರ್ಷದಲ್ಲಿ ಇದು ಸ್ಟಾರ್ಟ್ ಮಾಡಿರೋದು. ಸೊ ಇವಾಗ 6 ವರ್ಷ ಕಂಪ್ಲೀಟ್ ಆಗಿದೆ. ಇದರಲ್ಲಿ ನೂರಾರು ಜನ ಈ ಯೋಗ ಕಲ್ತ್ಕೊಂಡು ಫಲ ಪಡೆದಿದ್ದಾರೆ. ಸೊ ಎವ್ರಿ ಇಯರ್ ನವಂಬರ್ ಅಥವಾ ಡಿಸೆಂಬರಲ್ಲಿ ನಾವು ಆ್ಯನಿವರ್ಸರಿ ಫಂಕ್ಷನ್ ಮಾಡ್ತೀವಿ. ಒಂದು ವರ್ಷದಲ್ಲಿ ಎಲ್ಲ ಎಷ್ಟೊಂದು ಜನ ಕಲ್ತ್ಕೊಂಡಿರ್ತಾರಲ್ಲ, ಎಲ್ಲರೂ ಸೇರಿ ಒಂದು ಗೆಟ್ ಟುಗೆದರ್ ಥರ ಇದನ್ನು ಸೆಲೆಬ್ರೇಟ್ ಮಾಡ್ತೀವಿ. ಮತ್ತು ಯಾರೆಲ್ಲ ಕೋರ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಅವ್ರಿಗೆಲ್ಲ ಸರ್ಟಿಫಿಕೇಟ್ ಕೊಡೋದು. ಆ್ಯಕ್ಚುಲಿ 3 ಲೆವೆಲ್ಸ್ ಕೋರ್ಸ್ ಸೇರಿ ಬೇಸಿಕ್ ಕೋರ್ಸ್ ಅಂತ ಸರ್ಟಿಫಿಕೇಟ್ ಕೊಡ್ತೀವಿ. ಒಂದೊಂದು ಲೆವೆಲ್ ಕೋರ್ಸ್ಗೂ ಒಂದು ಫುಲ್ ಡೇ ಅಥವಾ 8 ಅವರ್ಸ್ ಕಾರ್ಯಕ್ರಮ, ಆ ಥರ 3 ಲೆವೆಲ್ಸ್ ಸೇರಿದ್ರೆ ಒಂದು ಬೇಸಿಕ್ ಕೋರ್ಸ್ ಕಂಪ್ಲೀಷನ್. ಸೊ ಆಮೇಲೆ ಅಡ್ವಾನ್ಸ್ ಕೋರ್ಸ್ ಇದೆ, ಅದು ಕೂಡ 4th and 5th level ಸೇರಿ ಅಡ್ವಾನ್ಸ್ ಕೋರ್ಸ್ ಅಂತ ಮಾಡ್ತೀವಿ. ಚೀಫ್ ಗೆಸ್ಟಾಗಿ ಕೆಲವು ಡಾಕ್ಟರ್ಸ್ನೆಲ್ಲ ಕರೆದಿದ್ವಿ. ಸೊ ಡಾಕ್ಟರ್ ದಾಮೋದರ್ ಸರ್ ಅಂತ, ಸೊ ಅವರು ಮೆಡಿಕಲ್ ಆಫೀಸರ್ ಆಗಿದ್ದು ರಿಟೈರ್ ಆದವರು. ಸೊ ಅವರು ಕೂಡ awareness on present day food system ಮತ್ತು ಹೆಲ್ತ್ ಟಿಪ್ಸ್ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರು. ಆಮೇಲೆ ಡಾಕ್ಟರ್ ವೆಂಕಟೇಶ್ ಅಂತ, ಅವರು CEO and founder of Vishwa Purnima Yoga Centre, Indiranagar. So ಅವರು ಕೂಡ ಮಿರಾಕಲ್ಸ್ ಆಫ್ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಅದ್ರ ಬಗ್ಗೆ ಮಾತಾಡಿದ್ರು. ಆಮೇಲೆ ಡಾಕ್ಟರ್ ಉಷಾ ಮೋಹನ್ ಅಂತ, ಅವರು ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ದು ರಿಟೈರ್ ಆದವರು. ಸೊ ಅವರು ಕೂಡ ಇಂಪಾರ್ಟೆನ್ಸ್ ಆಫ್ ಸ್ಪಿರಿಚುವಾಲಿಟಿ ಬಗ್ಗೆ ಮಾತಾಡಿದರು. ಇಷ್ಟು ಇವತ್ತು ಮಾರ್ನಿಂಗ್ ಕಾರ್ಯಕ್ರಮ.
ಸೊ ಈ ವರ್ಷ ಅಷ್ಟು
ಸರ್, ನಾವು ಸಾಮಾನ್ಯವಾಗಿ ಯೋಗ ಅಂದರೆ ಅದು ಯಾವುದೋ ರಿಟೈರ್ ಆದಮೇಲೆ ಮಾಡೋರು, ಏಜ್ ಆಗಿರೋರು ಮಾಡುವಂಥದ್ದಂತ ಅಂದ್ಕೊಂಡಿರ್ತೀವಿ. ಸೊ ಆದರೆ ಯೋಗ ಅನ್ನೋದು ನಾವು ಲೈಫನ್ನು ಯಶಸ್ವಿಯಿಂದ ಬಾಳೋದಕ್ಕೆ ಹೆಲ್ಪ್ ಮಾಡುವಂಥದ್ದು, ದಾರಿ ತೋರುವಂಥದ್ದು ಯೋಗ. ಸೊ ಅದರಲ್ಲಿ ಇದು ಅದು ಹೆಸರಲ್ಲೇ ಇದೆ, ಕಾರ್ಯಸಿದ್ಧಿ ಯೋಗ ಅಂತ ಇದೆ. ಸೊ ಪ್ರತಿಯೊಬ್ಬರಿಗೂ ಮನಸ್ಸಿದೆ, ಪ್ರಾಣಶಕ್ತಿ ಇದೆ. ಈ ಬ್ರಹ್ಮಾಂಡದಲ್ಲಿ ಅಬಂಡೆಂಟಾಗಿ ಪ್ರಪಂಚ ಶಕ್ತಿ ಇದೆ, ಎನರ್ಜಿ ಇದೆ. ಸೊ ಇದನ್ನೆಲ್ಲ ಉಪಯೋಗಿಸಿ ನಾವು ಲೈಫಲ್ಲಿ ಯಶಸ್ವಿ ಪಡೆಯೋದು ಹೇಗೆ ಅಂತ ನಾವು ಕಾರ್ಯಸಿದ್ಧಿ ಯೋಗದಲ್ಲಿ ಹೇಳ್ಕೊಡ್ತೀವಿ.
ನಮಗೆ ಮನಸ್ಸಿಗೆ ಅಪಾರವಾದ ಶಕ್ತಿ ಇದೆ, ಅದನ್ನು ಉಪಯೋಗಿಸೋದಕ್ಕೆ ಎಲ್ರಿಗೂ ಗೊತ್ತಿರಲ್ಲ. ಸೊ ಅದು ನಮ್ಮ ಮನಸ್ಸಂದರೆ ಏನು, ಅದು ಹೇಗೆ ಕ್ರಿಯೆ ಮಾಡುತ್ತೆ, ಆ ಮನೋಶಕ್ತಿ ನಾವು ಉಪಯೋಗಿಸಿ ಎಷ್ಟೆಲ್ಲ ನಾವು ಸಾಧಿಸ್ಬೋದು ಲೈಫಲ್ಲಿ ಅನ್ನೋದೆಲ್ಲ ಇದರಲ್ಲಿ ಹೇಳ್ಕೊಡ್ತೀವಿ. ಆ ಥರ ಸುಮಾರು ಜನ ಆಗಿದ್ದಾರೆ ಸರ್. ಈಗ ನಮ್ಮ ಸ್ಟೂಡೆಂಟ್ ಒಬ್ಬರು UPSC clear ಆಗಿ ಲಾಸ್ಟ್ ಟೈಮ್ ಕೂಡ ಅವ್ರು ಬಂದಿದ್ದರು, ನೀವು ಇಂಟರ್ವ್ಯೂ ಮಾಡಿದ್ರಿ.
ಲಾಸ್ಟ್ ಟೈಮ್. 2 years.
So ಆಮೇಲೆ ಕೆಲವ್ರಿಗೆಲ್ಲ ಪ್ರಮೋಷನ್ ಸಿಕ್ಕಿದೆ ಕೆಲಸದಲ್ಲಿ, ಕೆಲಸ ಇಲ್ಲದೆ ಇರೋರಿಗೆ ಕೆಲಸ ಸಿಕ್ಕಿದೆ. ಆಮೇಲೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇರೋರಿಗೆ ಅವರು ಹಾರ್ಮೋನಿಯಿಂದ, ಸಾಮರಸ್ಯದಿಂದ ಕುಟುಂಬದಲ್ಲಿ ಜೀವನ ಮಾಡೋದಕ್ಕೆಲ್ಲ ಹೆಲ್ಪ್ ಆಗಿದೆ. ಆ ಥರ ನಮ್ಗೆ ಪ್ರತಿಯೊಬ್ಬರಿಗೂ ಲೈಫಲ್ಲಿ ಏನೋ ಒಂದು ಆಸೆ, ಇಂಟೆನ್ಷನ್ ಇರುತ್ತಲ್ಲ, ಅದನ್ನು ನಮ್ಮ ಮನೋಶಕ್ತಿ ನಾವು ಉಪಯೋಗಿಸಿ ಹೇಗೆ ನಾವು ಅಚೀವ್ ಮಾಡೋದು ಅಂತ ಇದರಲ್ಲಿ ಮಾಡ್ತೀವಿ. ಸುಮಾರು ಜನರಿಗೆ ಒಳ್ಳೆಯದಾಗಿದೆ ಸರ್. ಸತ್ತೋಗ್ತೀವಿ ಅಲ್ವಾ? ಈ ಹುಟ್ಟು ಸಾವಿನ ಮಧ್ಯೆ ಎಲ್ಲರೂ ಹೇಗೆ ಜೀವನ ಮಾಡಬೇಕಂತ ಆಸೆ ಪಡ್ತೀವಿ, ಯಶಸ್ವಿಯಿಂದ, ಸಂತೋಷದಿಂದ, ಆರೋಗ್ಯದಿಂದ ಜೀವನ ಮಾಡಬೇಕಂತ ಆಸೆ ಪಡ್ತೀವಲ್ಲ, ಅದಕ್ಕೆಲ್ಲ ನಮಗೆ ಒಂದು ಕರೆಕ್ಟ್ ದಾರಿ ತೋರಿಸೋದು ಯೋಗ ಸಿಸ್ಟಮ್, ಸ್ಪಿರಿಚುವಾಲಿಟಿ. ಅದು ಈಗಿನ ಕಾಲದಲ್ಲಿ ತುಂಬ ಸ್ಟ್ರೆಸ್ಫುಲ್ಲಾಗಿರ್ತಾರಲ್ಲ, ಸೊ ಈ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮತ್ತು ಮೆಡಿಟೇಷನ್ ಇದೆಲ್ಲ ಮಾಡೋದ್ರಿಂದ ತುಂಬಾ ಅವರ ಆರೋಗ್ಯ ಇಂಪ್ರೂವ್ ಆಗುತ್ತೆ, ಪೀಸ್ಫುಲ್ಲಾಗಿ ಜೀವನ ಮಾಡ್ಬೋದು, ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಸಕ್ಸಸ್ಫುಲ್ಲಾಗಿ ನಮ್ಮ ಲೈಫ್ನ ಲೀಡ್ ಮಾಡೋದಕ್ಕೆ ಯೋಗ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಯಾವುದಾದ್ರು ಒಂದು ಯೋಗ ಸಿಸ್ಟಮಲ್ಲಿ ನೀವು ಜಾಯಿನ್ ಆಗಿ ಪ್ರಾಕ್ಟೀಸ್ ಮಾಡಿ, ನೀವು ಯೋಗ ಪ್ರಾಕ್ಟೀಸ್ನರಾಗಿ ಆಗಬೇಕು ಎಲ್ಲರೂ.
ಅಂದರೆ ಕಾರ್ಯಸಿದ್ಧಿ ಯೋಗನ.
ಮಾದನಾಯಕನಹಳ್ಳಿ ಅಂತ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಇದೆಯಲ್ಲ, ಮಾಧವರ ಮೆಟ್ರೋ ಸ್ಟೇಷನ್, ಅಲ್ಲಿಂದ ಒಂದು 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಮ್ಮದು ಸೆಂಟ್ರ್ ಇದೆ. ಮತ್ತು ನಾವು ಬೇರೆ ಕಡೆನೂ ಕೂಡ ಎಲ್ಲಾದರೂ ಒಂದು 10 ಜನ 20 ಜನ ಇದ್ದಾರೆ, ಗ್ರೂಪ್ ಆಫ್ ಪೀಪಲ್ ಇದ್ದೀವಿ, ನಮ್ಮ ಜಾಗಕ್ಕೆ ಬಂದು ಹೇಳ್ಕೊಡಿ ಅಂದ್ರೂ ಕೂಡ ನಾವು ಬರೋದಕ್ಕೆ ರೆಡಿ ಇದ್ದೀವಿ.
ಸರ್, ನಿಮ್ಮದು ಕಾಂಟ್ಯಾಕ್ಟ್ ಮಾಡಿ.
ಚಾಪ್ಟರ್ ಬ್ಯಾಚ್ ಎಲ್ಲ ಕಡೆಯೂ ಕೂಡ ಮಾಡಿದ್ದಾರೆ. ಆನ್ಲೈನ್ ಕ್ಲಾಸ್ಗಳು ಕೂಡ ತಗೊಳ್ತಾರೆ ಇವರು. ಆನ್ಲೈನ್ನಲ್ಲಿ ಕಾರ್ಯಸಿದ್ಧಿ ಯೋಗದ ಮೂಲಕ ಸೊಂಟ ನೋವು, ಬ್ಯಾಕ್ ಏಕ್, ಸ್ಲಿಪ್ ಡಿಸ್ಕ್ ಇದೆಲ್ಲ ಕೂಡ ಇದನ್ನು ಅವರು ಚಿಕಿತ್ಸೆ ಕೂಡ ಕೊಟ್ಟಿದ್ದಾರೆ. ಭಾಳ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ತುಂಬ ಉಪಯುಕ್ತವಾಗಿ ಅವರಿಂದ ಕೆಲಸ ಕಾರ್ಯ ನಡೀತಾ ಇದೆ. ಇಂಥ ಸೆಂಟ್ರು ಭಾಳ ಕಡೆಯೂ ಕೂಡ ಪ್ರಾರಂಭ ಆಗಿ ಸಾವಿರಾರು ಜನಕ್ಕೆ ಅನುಕೂಲ ಆಗಲಿ, ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನನ್ನ ಆಶೆ.
ಓಕೆ, ತಮ್ಮ
ಒಂದೇ ಒಂದು ವೆಜಿಟೇಬಲ್ ಸಿಗುತ್ತೆ ಅಂತಂದರೆ ಅದು ಮಶ್ರೂಮ್, ಅಣಬೆ ಇದೆಯಲ್ಲ, ಅದು ವಿಟಮಿನ್ ಡಿ ಸಿಗುತ್ತೆ. ವಿಟಮಿನ್ ಡಿ ಕೊರತೆ ನಾವು ಭಾಳ ಇಂಡಿಯಾದಲ್ಲಿ 70%ಗಿಂತ ಜಾಸ್ತಿ ವೈಟಮಿನ್ ಡಿ ಕೊರತೆ ಇದೆ. ಬಿಸಿಲಲ್ಲಿ ಕೆಲಸ ಮಾಡಿರ್ಬೋದು, ಒಳಗಡೆ ಕೆಲಸ ಮಾಡ್ಬೋದು, ಅವರಲ್ಲಿ ಭಾಳಷ್ಟು ವೈಟಮಿನ್ ಡಿ ಕೊರತೆ ಇದೆ. ಅದಕ್ಕೆ ಟೆಸ್ಟ್ ಮಾಡ್ಕೊಂಡು ತಗೋಬೇಕು. ಟೆಸ್ಟ್ ಮಾಡಿಸ್ಕೊಳ್ಳಬೇಕಾದ್ರೆ ಸುಮಾರು 600ರಿಂದ 800 ರೂಪಾಯಿ ಖರ್ಚಾಗುತ್ತೆ ಒಂದು ಟೆಸ್ಟ್ಗೆ. ಸಾಮಾನ್ಯ ಜನ ಮಾಡಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಅಂಥವ್ರು ನೇರವಾಗಿ ಆ ವೈಟಮಿನ್ ಡಿ 60,000 ಯೂನಿಟ್ಸ್ದು ಟ್ಯಾಬ್ಲೆಟ್ ಇದೆ, ಒಂದು ವಾರಕ್ಕೊಂದು ತೊಗೊಂಡು.
ವರ್ಮ ಚಿಕಿತ್ಸೆ ಅಂದರೆ ಏನಂದರೆ, ಇದು ಸಿದ್ಧಾಸ್ ಟೆಕ್ನಿಕ್. ನಮ್ಮ ದೇಹದಲ್ಲಿ 108 ಎನರ್ಜಿ ಪಾಯಿಂಟ್ಸ್ ಇದೆ. ಅದನ್ನು ಆ್ಯಕ್ಟಿವೇಟ್ ಮಾಡಿಸೋದ್ರ ಮೂಲಕ ಸುಮಾರು ಡಿಸೀಸನ್ನ ನಾವು ಕ್ಯೂರ್ ಮಾಡ್ಬೋದು ಮತ್ತು ಕಂಟ್ರೋಲ್ ತರ್ಬೋದು. ಆ ಥರ ಒಂದು ಚಿಕಿತ್ಸೆ ಕೂಡ ನಾವು ಮಾಡ್ತಾಯಿದ್ದೀವಿ.
ವರ್ಮ ಚಿಕಿತ್ಸೆಯ ವಿಶೇಷತೆ?
ಅದು ನಾವು ಏನು ವಿತೌಟ್ ಮೆಡಿಸಿನ್
ಹಾಂ ಹಾಂ
ನಮ್ಮ ಡಿಸೀಸ್ನ ಕ್ಯೂರ್ ಮಾಡಿಕೊಳ್ಳುವ ಒಂದು ಮೆಥಡ್.
ಅದು ಯಾವ್ಯಾವ ಎಲ್ಲ ರೋಗಗಳು ಬರ್ತದೆ ಇದು?
ನಾವು ಏನಾದರೂ ಬೋನ್ ಫ್ರ್ಯಾಕ್ಚರ್ ಆಗಿದ್ದರೆ ನಾವು ಮಾಡಲ್ಲ, ಅದು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದೆಲ್ಲನೂ ಆಲ್ಮೋಸ್ಟ್ ಇದು ಟ್ರೀಟ್ಮೆಂಟ್ ಮಾಡ್ತೀವಿ.
ಅಂದರೆ ವರ್ಮ ಚಿಕಿತ್ಸೆ ಅಂದರೆ ಅದರಲ್ಲಿ ಯಾವ ಥರ?
ಸರ್, ಇವಾಗ ಇದನ್ನೇ ಆಯುರ್ವೇದದಲ್ಲಿ ಮರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ, ಸಿದ್ಧ ಮೆಡಿಸಿನಲ್ಲಿ ವರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ.
ಮರ್ಮ ಚಿಕಿತ್ಸೆ, ವರ್ಮ ಚಿಕಿತ್ಸೆ ಅಂತ.
ಇದು ಆ ಕಾಲದಲ್ಲಿ ಸಿದ್ಧ ಪುರುಷರುಗಳೆಲ್ಲ ಈ ಥರ ಮೆಥಡ್ ಫಾಲೋ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಮೆಡಿಸಿನ್ ಇಲ್ಲದೆ ನಮ್ಮ ರೋಗಗಳನ್ನ ಸರಿ ಮಾಡಿಕೊಳ್ಳೋದು ಹೇಗೆ, ಆ ಥರ.
ರೋಗಗಳು ಸರಿ ಮಾಡ್ಕೊಳ್ಳೋದು.
ಇವಾಗ ನಾವು ಹಾಸ್ಪಿಟ್ಲ್ಗೆಲ್ಲ ಹೋದರೆ ಮೆಡಿಸಿನ್ ಎಲ್ಲ ತಗೊಳ್ಕಲ್ ಒಂದು ಕ್ಯೂರ್ ಮಾಡಿದ್ರೆ ಅದು ಸೈಡ್ ಎಫೆಕ್ಟ್ ಇರುತ್ತೆ. ಇದರಲ್ಲಿ ಆ ಥರ ಏನು ಸೈಡ್ ಎಫೆಕ್ಟ್ ಇಲ್ಲ.
ಅಂದರೆ ಯೋಗದಲ್ಲಿ
ಇಲ್ಲಿ ಇದು ಮಾಡ್ತೀವಲ್ಲ, ಸೊ ಇದು ಕೂಡ ಒಂದು ವರ್ಮ ಪಾಯಿಂಟ್.
ಇದು ಮಾಡ್ತಾರೆ. ಹಾಂ, ಇದು ವರ್ಮ ಪಾಯಿಂಟ್.
ಇದನ್ನು ಆ್ಯಕ್ಟಿವೇಟ್ ಮಾಡಿಸೋದ್ರಿಂದ ಆ ಥರ. ಈಗ ನಾವು ಅಲ್ಲೆಲ್ಲ ಇರುವಾಗ ಟೀಚರ್ಸ್ ಏನನ್ನೋರು, ಈ ಥರ ಕಣ್ಣಕ್ಕೆ ಕೈ ಇಡಬೇಡ ಅಂತ ಅಲ್ವಾ? ಯಾಕೆ ಅಂದರೆ ಅದು ಕೆಟ್ಟದ್ದು ಬೇಡ ಅಂತ ಹೇಳ್ತಾಯಿದ್ರು. ಇದು ಒಂದು ವರ್ಮ ಪಾಯಿಂಟ್.
ಹಾಂ ಹಾಂ
ಇದನ್ನು ಆ್ಯಕ್ಟಿವೇಟ್ ಮಾಡಿಸೋದ್ರಿಂದ ಕೆಲವ್ರಿಗೆಲ್ಲ ನಿದ್ರೆ ಬರಲ್ಲ ನೋಡಿ, ಅವ್ರಿಗೆಲ್ಲ ಚೆನ್ನಾಗಿ ನಿದ್ರೆ ಬರುತ್ತೆ.
ಹ್ಞೂ ಹ್ಞೂ
ಈಗ ವಯಸ್ಸಾಗಿರೋರಿಗೆ ಅಥವಾ ತುಂಬ ಸ್ಟ್ರೆಸ್ಫುಲ್ ಆಗಿರೋರಿಗೆ, ಸೊ ಈ ಥರ ಈ ಪಾಯಿಂಟನ್ನು ಆ್ಯಕ್ಟಿವೇಟ್ ಮಾಡಿಸೋದ್ರಿಂದ ಅವ್ರಿಗೆ ಚೆನ್ನಾಗಿ ನಿದ್ರೆ ಬರುತ್ತೆ. ಆ ಥರ ಡಯಾಬಿಟೀಸ್ ಇರೋರಿಗೆ ಇಲ್ಲಿ ಹೊಟ್ಟೆನಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಆ್ಯಕ್ಟಿವೇಟ್ ಮಾಡಿಸೋದ್ರಿಂದ ಅವ್ರು
ಇದು ಶುಗರು BPಗೆ ಯೂಸ್ ಆಗುತ್ತೆ ಸರ್?
BP ಎಲ್ಲ ನಾವೇ BP machine ಇಟ್ಕೊಂಡೇ ಚೆಕ್ ಮಾಡಿದ್ವಿ. ಟ್ರೀಟ್ಮೆಂಟಿಗೆ ಮುಂಚೆ ಇದ್ದಿದ್ದಕ್ಕೂ ಆಫ್ಟರ್ ಟ್ರೀಟ್ಮೆಂಟು ಒಂದು 20 ಪಾಯಿಂಟ್ಸ್ ಕಡಿಮೆ ಆಗುತ್ತೆ BP.
ವರ್ಮ, ಇದು ವರ್ಮ ಚಿಕಿತ್ಸೆ ಅಂದರೆ ಏನು ಮಾಡ್ಬೇಕು ಅದಕ್ಕೆ?
ಇಮಿಡಿಯೇಟಾಗಿ. ಇಲ್ಲ, ಅದೇ ನಮ್ಮ ಹತ್ರ ಫುಲ್ ಬಾಡಿಗೆ ನಾವು ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಎಲ್ಲನೂ ಬಾಡಿ ಇಂಟರ್ ಕನೆಕ್ಟೆಡ್. ಈಗ ಡಯಾಬಿಟಿಸ್ಗೆ ಅಂದರೆ ಡೈಲಿ ಡೈಲಿ ತಲೆನೋವು ಅಂತ. ಸೊ ನಾನು ಅವಾಗ ಹೇಳಿದೆ, ನೀವು ಅವತ್ತೂ ಹೇಳಿದ್ರು, ಇವತ್ತು ಬೆಳಗ್ಗೆ ಕೂಡ 2 ಟ್ಯಾಬ್ಲೆಟ್ ತಗೊಂಡೆ ಅಂತ. ನಾನು ಹೇಳ್ದೆ, ಇವತ್ತೇ ನೀವು ಟ್ಯಾಬ್ಲೆಟ್ಸ್ ತಗೊಳ್ಳೋದು ಲಾಸ್ಟ್ ಆಗಿರಬೇಕು, ತಲೆನೋವುಕ್ಕೋಸ್ಕರ ತಗೊಳ್ಳೋದು ಅಂತ ಫೀಡ್ಬ್ಯಾಕ್ ಕೊಟ್ಟರು. ಆ ಥರ ಸುಮಾರು ಲೇಡೀಸ್ಗೆಲ್ಲ ಮೆನ್ಸ್ಟ್ರೇಷನ್ ಪ್ರಾಬ್ಲಮ್ ಎಲ್ಲ ಇದೆಯಲ್ಲ, ಅದಕ್ಕೆಲ್ಲ ಕೂಡ ತುಂಬ ಇದು ಹೆಲ್ಪ್ ಆಗುತ್ತೆ ಈ ಟ್ರೀಟ್ಮೆಂಟ್.